ಗುಲ್ಬರ್ಗ ಹೇಳೋದೇನೈತಿಲ್ಲ, ಇಲ್ಲಿ ಹೋಟೆಲ್ ಬಂದಿದ್ದೀವಿ, ಶಾಕಾಹಾರಿ ಊಟ ಮಾಡ್ತೀವಿ. ತೋರ್ಸೋ ಶಾಕಾಹಾರಿ ಊಟ ಹೆಂಗೈತಿ. ಈ ಟೈಪ್ ಖಾಲಿ ಐತಿ ಇಲ್ಲಿ ಹೋಟೆಲ್. ಗುರು ಅಂದ್ರು ಬಡ್ಯಾಕ ಚಾಲು ಮಾಡಿದಾನ. ಫುಲ್ ಯಾಕೋ ಸ್ಕ್ಯಾನ್ ಮಾಡಿದಾನ. ಏನು ಸ್ಕ್ಯಾನ್ ಮಾಡ್ತಾರ? ಸ್ಕ್ಯಾನ್ ಕರೋ, ಸ್ಕ್ಯಾನ್ ಕರೋ.
To hey guys, ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ತೀರಿ ನಮ್ಮ ಚಾನಲ್ Apna Mustafa vlog. ಮತ್ತು ಇವತ್ತಿಗೆ ನಮ್ದು ಇಲ್ಲಿ ಇರೋದು ಏನ ಹಾಂ ಇವತ್ತಿಗೆ ಐದು ದಿನ ಆಯ್ತು ನಾವು ಬಂದಿಲ್ಲಿ.
ಐದು ದಿವಸ ಜರ್ನಿ, ಐದು ದಿನ ಜರ್ನಿ ಮುಗೀತು.
ಐದು ದಿವ್ಸದ ಜರ್ನಿ ಮುಗೀತ. ಯಾವ ಕೆಲ್ಸಕ್ಕೆ ಬಂದಿದ್ದೀವಿ ಆ ಕೆಲಸ ಆತ, ನಮಗೂ ಅಂಡರ್ಸ್ಟ್ಯಾಂಡಿಂಗ್ ಆತ. ಯಾವ ಕೆಲಸ ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು, ಯಾವ ಥರ ಮಾಡ್ಬೇಕು, ಏನೇನು ಮಾಡ್ಬೇಕು, ಏನೇನೆಲ್ಲ ಸ್ವಲ್ಪ ನಾವು ಕಲ್ಕೊಂಡಿವಿ. ಮತ್ತು ಇವತ್ತು ಚೌಕಟ್ ಮಾಡ್ತೀವಿ ಈ ಲಾಜ್ರಿಂದ. ನಮ್ದು ಇವತ್ತಿಗೆ ಎಲ್ಲ ಖಲಾಸ್.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಗೆ ಈ ಲಾಜ್ಗೆ ಎಲ್ಲ ಸಂಬಂಧ ಕಟ್. ಈಗ ಹೋಗೋದೈತಿ, ನಡ್ರಿ ಹೋಗೋನು. ಮತ್ತು ಕ Basavakalyanದಿಂದ ಗುಲ್ಬರ್ಗ, ಗುಲ್ಬರ್ಗದಿಂದ ಡೈರೆಕ್ಟ್ Gokak ಹೋಗ್ತೀವಿ. ಏನು ಮಾಡ್ತೀವಿ ಏನಿಲ್ಲ ತೋರಿಸ್ತೀವಿ. ಎಲ್ಲ ಬ್ಯಾಗ್ಗಳು ತುಂಬಿದೀವಿ ನೋಡ್ರಿ.
ಒಳ್ಳೆ
ಮತ್ತು ಮಾದೇವ ಈಗ ಎಲ್ಲ ತೊಳ್ಕೊಳತಾನ. ಮತ್ತು ಇವೆಲ್ಲ ತೊಳ್ಕೊಂಡ ಇಲ್ಲೇ ಮಕ್ಕೊಂದಾನ. ಮಾದೇವನ ಬ್ಯಾಗ್ ರೆಡಿ ಐತಿ.
ಏನಿಲ್ಲ, ಹೊಸ ಹೊಸ ಸ್ಟೋರ್ ಆಗತ್ತೋ, ಒಳ್ಳೆ ಅಪಾರ್ಚುನಿಟಿ ಐತಿ. ಯಾರು ಕೆಲ್ಸಕ್ಕೆ ಇಂಟ್ರೆಸ್ಟ್ ಇದಾರ ನೋಡ್ರಿ.
ಮಾದೇವ ಏನೋ ಮಾತಾಡ್ತಾನತ್ತ, ಹೇಳೋ ಮಾದೇವ. ಏ ಮಾದೇವ,
ಏನಿಲ್ಲ, ಹೊಸ ಸ್ಟೋರ್ ಲ್ಯಾನ್ಸ್ ಮಾರ್ಟ್ ಎಲ್ಲ ಕಡೆ ಲಾಂಚ್ ಆಗತ್ತವು. Taluk wise, district wise launch ಆಗತ್ತವು. Opportunity ಐತಿ ಎಲ್ಲರಿಗೂ. ಎಲ್ಲರೂ ನೋಡ್ರಿ, ಸದುಪಯೋಗ ತಗೋರಿ. ಕೆಲಸ ಚಲೋ. ಸುಮ್ಮನೆ ಖಾಲಿ ಕೂತ್ಕೊಂಡು ಏನು ಮಾಡ್ತೀರಿ ಅಂತ ಸ್ಟೋರಿಗೆ ಅದು ಹೋಗಿ ವಿಸಿಟ್ ಮಾಡ್ರಿ, ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ, ಒಳ್ಳೇದಾಕೈತಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇಷ್ಟ, ಮತ್ತೇನಿಲ್ಲ.
ಮುಂದೆ ಹೋಗಿ ಏನೇನೈತಿ ಏನೇನಿಲ್ಲ ಎಲ್ಲ ಹೇಳು ನಡ್ರಿ.
ಹ್ಞೂ
ಏ ಹೇಳೋ ಹೋಗುಣ, ಆಲ್ the best. ನಡ್ರಿ ಹೋಗುನು, ಟೈಮ್ ಆಗೈತಿ ಈಗ. ಮತ್ತೇನಿಲ್ಲ, ಮತ್ತೇನು ಹೇಳೋದಿಲ್ಲ. ಈಗ ಹೋಗ್ತೀವಿ, ಏನು ಹೇಳ್ತೀವಿ ಏನಿಲ್ಲ ನೋಡಕ್ಕಿರಿ. ಗುಲ್ಬರ್ಗ ಹೋಗಿ ಭೇಟಿ ಆಗ್ತೀವಿ ನಿಮ್ಗೆ. ನಡ್ರಿ ನಡ್ರಿ ನೋಡ್ರಿ, ಹೋಗಕ್ಕೆಲ್ಲ ರೆಡಿ ಆಗಿದೀವಿ ನಾವು, ಹೊರಗೆ ಬಂದಿದೀವಿ. ಈಗ ಮಹಾದೇವ್ ಕೀಲಿ ಹಾಕಾಕ್ ನಿಂತಾನ. ಲಾಡ್ಜ್ ಕೀಲಿ ಲಾಸ್ಟ್
ನಮ್ಗೆ ಇದಕ್ಕೆ ಮುಗಿತಲ್ಲ ಏನ ಹ್ಞೂ ಇನ್ನು ಮತ್ತಾರು ಹೋಗ್ತೈತೆ, ಯಾರು ಗೊತ್ತಿದೆ.
ಮುಗೀತ್ಲ ಏನ್ ಬಗೆ ಹೇರಿತ. ಹಾ, ಮತ್ತಿನ್ನ ಯಾರಿಗೆ ಹೋಗ್ತೈತಿ ಆಮೇಲ. ಈಗ ಮತ್ತು ನಾವು ಏನಂತಾರೆ ಇದಕ್ಕೆ, Basavakalyanದ ಎಲ್ಲ ಬಗೆ ಹರಿಸಿದೀವಿ, ಎಲ್ಲ ಸೆಟ್ ಮಾಡಿ ಕೊಟ್ಟಿದೀವಿ.
ಹ್ಞೂ ಹ್ಞೂ
ನಮ್ಮ ನಮ್ಮ ಮನೆಗೆ ಹೊಂಟಿದೀವಿ.
ಹ್ಞೂ ಹೊಳ್ಳಿ ಬ್ಯಾಕ್
ಈಗ ಯಾವಾಗ ಹೋಗ್ತೀವಿ, ಎಲ್ಲಿ ಮಠ ಹೋಗ್ತೀವಿ, ಏನು ಮಾಡ್ತೀವಿ ಏನಿಲ್ಲ ಎಲ್ಲ ತೋರಿಸ್ತೀವಿ ನೋಡ್ರಿ. ಚಲೋ ಅನ್ಸಿರ್ ಲೈಕ್ ಮಾಡ್ರಿ, ಚಲೋ ಅನ್ಸಿಲ್ಲ ಅಂದ್ರು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ.
ಹೋಗೋಣ. ಅದಾರ ನೋಡ ಬಾಯ್.
ಕೇಳ್ತಿಲ್ಲ ಅಂಗಡಿ ನಂಗ,
ಯಾರಿಗೆ
ಆ ಕಿರಾಣ ಅಂಗಡಿನ ಕೇಳ.
ಅವನೇನು ಕೇಳ ಕೊಡೋದಿಲ್ಲ, ನಂಗೆ ಗೊತ್ತೈತಿ.
ಚಿಕನ್ ನೋಡಿಲ್ಲ ಹೀರೋ ಆಗ್ಯಾನ ಫಿಲ್ಮ್ ಉಪಾಧ್ಯಕ್ಷ ಯಾರು ಸುಳ್ಳು ಮಗ ಫಿಲ್ಮ್ ಹೀರೋ ಹಾಕದ್ರು ಕಾಮಿಡಿ.
ಇಲ್ಲಿ ಇಲ್ಲಿ ಕೇಳ್ದ ನೋಡ್ರಿ. ಮತ್ತ ನಾವೀಗ ಗುಲ್ಬರ್ಗಕ್ಕೆ ಇಳಿದೀವಿ. ಗುಲ್ಬರ್ಗಾಗ ಇಳೋದು ಏನೈತಿಲ್ಲ, ಇಲ್ಲಿ ಹೋಟೆಲ್ದಾಗ ಬಂದಿದೀವಿ, ಶಾಕಾಹಾರಿ ಊಟ ಮಾಡ್ತೀವಿ. ತೋರ್ಸೋ ಶಾಕಾಹಾರಿ ಊಟ ಹೆಂಗೈತಿ. ಈ ಟೈಪ್ ಖಾಲಿ ಐತಿ ಇಲ್ಲಿ ಊಟದ. ಗುರು ಅಂದ್ರು ಬಳ್ಯಾಕ ಚಾಲು ಮಾಡಿದಾನ, ಫುಲ್ ಯಾಕೋ ಸ್ಕ್ಯಾನು ಮಾಡಿದಾನ.
ಸ್ಕ್ಯಾನ್ ಬಗ್ಗೆ ಮಾತಾಡಬೇಡ, ಅವ್ರಿಗೆ ಗೊತ್ತಿಲ್ಲ
ಸ್ಕ್ಯಾನ್ ಸ್ಕ್ಯಾಮ್ ಕರೋ, ಸ್ಕ್ಯಾನ್ ಕರೋ.
ಅವ್ರಿಗೆ ಗೊತ್ತಿಲ್ಲ ಅದ.
ಹಾ ಆಯ್ತು ತಗೋರಿ. ಮತ್ತೀಗ ಊಟ ಮಾಡಿ ಏನೈತಿಲ್ಲ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ತೋರಿಸ್ತೀವಿ ನಿಮ್ಗೆ, ಯಾವ ಬಸ್ ಹತ್ತೀವಿ ಇಲ್ಲ ಎಲ್ಲ ತೋರಿಸ್ತೀವಿ ನೋಡ್ರಿ.
ಅದ್ರ ಬಗ್ಗೆ ಹೇಳಕ್ ಹೋಗ್ಬೇಡ, ನೆನಪ್ ಹೋಗ್ಬೇಡ.
ಮತ್ ಮಹಾದೇವ್ಗೂ ತೋರಿಸ್ತಾನೆ ನಿಮ್ಗೂ. ಇದು ಈ ಟೈಪ್ ಊಟ ಮಾಡೋದಾನ. ಏನಾರು ಹೇಳ್ತೀಯಾ?
ಏನಿಲ್ಲ, ಸಸ್ಯಾಹಾರಿ ಊಟ ಮಾಡತ್ತೋ ನಾವ್. ಇನ್ನಾರು ಐದು ಜನ ಆಯ್ತು ಸಸ್ಯಾಹಾರನ ಮಾಡ್ರು. ನಾನ್ ವೆಜ್ ಅದು ಏನ್ ತಿನ್ನಲ್ಲ ನಾವೆಲ್ಲ, ವೆಜ್, ಪ್ಯೂರ್ ವೆಜ್ ಇದು.
ಇವ್ರು ನಾನ್ ವೆಜ್ ತಿನ್ನಲ್ಲ, ಇವ್ರ ಹಿಮಾಲಯ, ನಾನು ಶಾಕಾಹಾರಿ ಆಗಿದ್ದೀನಿ.
ಹಾ, ಪ್ಯೂರ್ ವೆಜ್. ಹಾ, ಅಷ್ಟ.
ನಡ್ರಿ ಹೋಗೋಣ, ಬಸ್ ಸ್ಟ್ಯಾಂಡ್ದಾಗ ತೋರಿಸ್ತೀವಿ. ಎಲ್ಲ ನಾವು ಹೊಂಟಿದೀವಿ ಈಗ ಗೋಕಾಕ ಬಂದಿದೀವಿ, ಗುಲ್ಬರ್ಗ ಬಸ್ ಸ್ಟ್ಯಾಂಡ, ಹೌದಲ್ಲ?
ಇಲ್ಲೇ
ಹೌದು ಹೌದು.
ಹಾ, ಈಗ ದಬಾಸಿವಿ, ಹೊಟ್ಟಿ ತುಂಬ ಊಟ ಮಾಡಿದೀವಿ. ಈಗ ಗುರು ಮಾಡಿದಿಲ್ಲ, ಹಾ ಕೆಟ್ಟ ಮಾಡಿದೀವಿ.
ಕೆಟ್ಟ ಮಾಡಿದ್ರು.
ಈಗ ಹೊಂಟಿದೀವಿ, ಇಲ್ಲಿಂದ ಬಸ್ ಇದೆ, ನಡ್ರಿ ಹೋಗೋಣ. ಹೋಗ್ತಾ ಹೋಗ್ತಾ ನಿಮ್ಗ ತೋರಿಸ್ತೀವಿ, ನಡ್ರಿ. ನೋಡ್ರಿ ಈಗ ನಾವು ಬಂದಿದ್ದೀವಿ ರೋಡಲ್ಲಿ, ಹೈವೇಯಲ್ಲಿ. ಹೈವೇ ತಾಕ ಎದಕ್ ಬಂದೀವಿ ಅಂದ್ರ ಈಗ ಊಟಕ್ಕೆ ಬಸ್ ನಿಂತೈತಿ, ಯಾವುದು ಏರಿಯಾಕ್ ನಿಂತೈತಿ ನಮಗೂ ಗೊತ್ತಿಲ್ಲ. ಬಸ್ಗಳು ನಿಮ್ಗೆ ತೋರ್ಸಿರ್ಬೇಕ, ಎಲ್ಲಾ ಬಸ್ಗಳು ಇಲ್ಲಿ ನಿಂತಿರ್ತಾವ. ದಾಬಾ ತಾಕ ಯಾವುದು ದಾಬಾದಾಗ ಇದೀವಿ ಈಗ. ಹಿಂದೆ ನೋಡ್ಬೋದು ನೀವು ಕ್ರೌಡ್, ಬಸ್ಗಳ ಎಲ್ಲ.
ಜೀವರ್ಗಿ ತಕ್ ದಾಬಾ, ಜೀವರ್ಗಿ ತಕ್ ದಾಬಾ ಅದು.
ಏನ ಹ್ಮ್ ಜೇವರ್ಗಿ ಆತ್ ನೋಡಪ್ಪ, ಜೇವರ್ಗಿ ತಕ್ ದಾಬಾ ತಕ್ ನಿಂತಿದೀವಿ. ರಾತ್ರಿ ನೈಟ್ ಆಗೈತಿ, ಈಗ ಹನ್ನೊಂದುವರೆ ಹನ್ನೆರಡು ಆಗೈತಿ. ಅದಕ್ಕೆ ಏನಿದ್ರಲ್ಲ ನೋಡ್ರಿ. ಮತ್ತು ಮುಂದ್ ಜರ್ನಿ ಗುಲ್ಬರ್ಗ ಟು ಗೋಕಾಕ್ ತೋರಿಸ್ತೀನಿ, ನಡ್ರಿ ಹೋಗೋಣ.